ಹಾಯ್, ಇಡ್ಲಿಗೆ ಸಾಂಬಾರು ಹೇಗೆ ಮಾಡಿದ್ರೂ ಸರಿಯಾಗಲ್ಲ ಅನ್ನೋರು ಈ ಥರ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆಗ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹೆಸರುಬೇಳೆ, ಬೀನ್ಸು, ನುಗ್ಗೆಕಾಯಿ, ಸೌತೆಕಾಯಿ, ಬಟಾಟೆ, ಕ್ಯಾರೆಟ್, ಹಸಿಮೆಣಸು, ಟೊಮೆಟೊ. ಇಲ್ಲಿ ತರಕಾರಿನ ಯಾವುದನ್ನು ಬೇಕಾದರೂ ಯೂಸ್ ಯೂಸ್ ಮಾಡ್ಕೋಬೋದು. ಹಾಗೆಯೇ ಮಸಾಲೆ ಪುಡಿ ಮಾಡ್ಕೊಳ್ಳೋಕ್ಕೆ ನಾಲ್ಕರಿಂದ ಐದು ಒಣಮೆಣಸು, ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಕಾಲು ಸ್ಪೂನ್ ಮೆಂತೆ, ಒಂದು ಸ್ಪೂನ್ ಜೀರಿಗೆ, ಇಂಗು ಸ್ವಲ್ಪ, ಮೂರು ಸ್ಪೂನ್ ಕೊತ್ತಂಬರಿ, ಕರಿಬೇವಿನ ಎಲೆ ಐದಾರು. ಮೊದಲು ಒಂದು ಕುಕ್ಕರ್ಗೆ ಹೆಸರುಬೇಳೆ ಹಾಗೆ ತರಕಾರಿನೆಲ್ಲ ಹಾಕಿ ಬೇಯೋದಕ್ಕೆ ಬೇಕಾದಷ್ಟು ನೀರು, ಸ್ವಲ್ಪ ಅರಿಶಿನ, ಹಾಗೆಯೇ ತರಕಾರಿಗೆ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಮೂರು ವಿಸಿಲ್ ಬೇಯಿಸ್ಕೊಂಡಿರಬೇಕು. ಹಾಗೆಯೇ ಮಸಾಲೆ ಪುಡಿಗೆ ಕೊತ್ತಂಬರಿ, ಇಂಗು, ಜೀರಿಗೆ, ಮೆಂತೆ, ಒಣಮೆಣಸು, ಕಡಲೆಬೇಳೆ, ಬೇವಿನ ಸೊಪ್ಪು, ಉದ್ದಿನಬೇಳೆ.
ಹುರ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಮಿಕ್ಸಿಲಿ ಪುಡಿ ಮಾಡಿಕೊಂಡ್ರೆ ಆಯಿತು. ನಂತರ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಒಣಮೆಣಸು ಹಾಕಿ ಹುರ್ಕೊಂಡು ಬೆಂದಿರೋ ತರಕಾರಿನ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ, ಹಾಗೆ ಮಸಾಲ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ, ಹಾಗೆಯೇ ಹುಣಸೆ ನೀರು ಅಷ್ಟನ್ನು ಹಾಕಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾದ ಸಾಂಬಾರು ರೆಡಿ.